ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಸಿಸ್ಟರ್ ವ್ಲಾಗ್. ನಾನು ಇವತ್ತು ಸೇಮ್ ಹನುಮಂತು ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಆದರೆ ನಮ್ಮ ಹನುಮಂತು ಬಿರಿಯಾನಿ ಥರ ನಮ್ಮ ಬೆಂಗಳೂರು ಬಿರಿಯಾನಿ ಟೇಸ್ಟ್ ಅಂತೂ ಸೇಮ್ ಹನುಮಂತು ಬಿರಿಯಾನಿ ಥರನೇ ಇರುತ್ತೆ, ಅದರಲ್ಲಿ ಕಾಂಪ್ರಮೈಸೇ ಇಲ್ಲ. ಮಾಡಿರೋದು ಮಾತ್ರ ಮೈಸೂರಲ್ಲೆಲ್ಲ, ಬ್ಯಾಂಗ್ಳೂರಲ್ಲಿ. ಈಗ ಹೇಗೆ ಮಾಡೋದಂತ ನೋಡೋಣ. ನಾನು ಇದಕ್ಕೊಂದು 2 kg chicken ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಹೊಡ್ಸ್ಕೊಂಡಿದ್ದೀವಿ. ಇದಕ್ಕೊಂದು 4ರಿಂದ 5 ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಒಂದು 4 ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ತುಪ್ಪ, ಗಸಗಸೆ, ಒಂದು ಏಲಕ್ಕಿ, ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಸ್ಪೈಸಸ್ ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ ಫ್ಲೇವರ್ಗೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಳ್ಳಿ. ನಾನು 10ರಿಂದ ಒಂದು 12 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಲ್ಲ ಅಂದರೆ ಹೇಗೆ ಬಿರಿಯಾನಿಗೆ ಅಲ್ವಾ? ಸೊ ಅದಕ್ಕೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಇಷ್ಟಿದ್ರೆ ನಮ್ಮ ಹನುಮಂತ ಪಲಾವ್ ರೆಡಿ. ನಾನೀಗ ಗಸಗಸೆ, ಚಕ್ಕೆ ಲವಂಗ ಹಾಗೆ ಏಲಕ್ಕಿನ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ, ಫ್ಲೇವರ್ ಎನ್ಹೆನ್ಸ್ ಆಗಿ ಬರುತ್ತೆ ಅಂತ. ಫ್ರೈ ಮಾಡಾದಮೇಲೆ ಒಂದು ಬೌಲ್ಗೆ ಅದನ್ನು ಎತ್ತಿಟ್ಕೊಂಡು ಅದೇ ಬೌಲ್ಗೆ ನಾನು ಧನಿಯಾ ಕಾಳನ್ನ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಧನಿಯಾ ಕಾಳನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನಾಟಿ ಸ್ಟೈಲಲ್ಲೇ ಬರುತ್ತೆ ಈ ಥರ ಬಿಸಿ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ. ಈಗ ಇದು ರೆಡಿಯಾಗಿದೆ. ಇವಾಗ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ಒಂದು ಮಿಕ್ಸರ್ ತಗೊಂಡು ನಾನು ಅದಕ್ಕೆ ಮೊದಲೇ ಹೇಳ್ದಂಥ ಎಲ್ಲ ಇಂಗ್ರೀಡಿಯೆಂಟ್ನ ಇದ್ರೊಳಗಡೆ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಫೈನಾಗಿ ಪೇಸ್ಟ್ ಆಗಬೇಕು. ನಾನು ಇದನ್ನು ಸ್ವಲ್ಪ ರುಬ್ಕೊಂಡು ಆದಮೇಲೆ ನಾನು ಇದಕ್ಕೆ ಚಕ್ಕೆ ಲವಂಗ ಹಾಗೆ ಗಸಗಸೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಇದನ್ನು ಯಾವುದೇ ಪ್ರೆಷರ್ ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ನಾನಿವಾಗ ಒಂದು ಕಡಾಯಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೊಂದು 100 ಗ್ರಾಮಷ್ಟು ನೀವು ಆಯಿಲ್ ಹಾಕ್ಕೊಳ್ಳಿ. ಹಾಗೆ ಒಂದು 2 ಸ್ಪೂನಷ್ಟು ನೀವು ತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಪಲಾವ್ ಎಲೆ, ಚಕ್ಕೆ ಲವಂಗ, ಒಂದು ಏಲಕ್ಕಿ ಹಾಗೆ ಕಸ್ತೂರಿ ಮೇಥಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಒಂದು 3ರಿಂದ 4 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ನೀವು ಒಂದು 2-3 ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಮಾಡಿ. ಏಕೆಂದರೆ ನಾನು ಮನೇಲಿ ಮಕ್ಕಳಿರೋ ಕಾರಣ ನಾನು ಅದನ್ನು ಡೈರೆಕ್ಟಾಗಿ ಮೆಣಸಿನ್ಕಾಯಿ ಆ್ಯಡ್ ಮಾಡಲ್ಲ. ಈಗ ಅದಕ್ಕೆ ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ. ಚಿಕನ್ನ ನಾನು ಸ್ವಲ್ಪ ದಪ್ಪ ದಪ್ಪಗೇ ಓಡಿಸ್ಕೊಂಡಿದ್ದೀವಿ. ಅದು ಬೇಯ್ತಾ ಇರಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋದ್ರಿಂದ ಚಿಕನ್ನು ತುಂಬ ಟೆಂಡರ್ ಆಗಿರುತ್ತೆ, ಸಾಫ್ಟಾಗಿರುತ್ತೆ, ಹಾಗೆ ಉಪ್ಪು ಕೂಡ ಚೆನ್ನಾಗಿ ಹಿಡಿಯುತ್ತೆ ಅದಕ್ಕೆ. ಈಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರುಬ್ಕೊಂಡು ರೆಡಿಯಾಗಿರೋ ಮಸಾಲೆನ ಅದರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಹಾಗೆ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಒಂದು 5ರಿಂದ 10 ನಿಮಿಷ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಅದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಟೊಮೆಟೊ ಫುಲ್ ತೊಗೊಂಡಿದ್ದೀನಿ. ನೀವು 2-3 ಕೂಡ ಆ್ಯಡ್ ಮಾಡ್ಕೊಬೋದು. ಆದರೆ ಹನುಮಂತು ಬಿರಿಯಾನಿ ಏನಿರುತ್ತೆ ಅದ್ರ ಒರಿಜಿನಲ್ ಕಲರ್ಸ್ ಇದಕ್ಕೆ ಬರೋದಿಲ್ಲ. ಜಾಸ್ತಿ ಟೊಮೆಟೊ ಆ್ಯಡ್ ಮಾಡಿದ್ರೆ ಅದು ಗ್ರೀನಿಶ್ ಆಗೇ ಇರುತ್ತೆ, ಸ್ವಲ್ಪ ಮೈಲ್ಡ್ ಗ್ರೀನ್ ಇರುತ್ತೆ. ಸೊ ಅದೇ ಥರ ಬೇಕು ಅಂದರೆ ನಾವು ಇಷ್ಟು ಟೊಮೆಟೊ ಸಾಕು ಅನಿಸುತ್ತೆ. ನಾನು ಇದಕ್ಕೆ ಜೀರಾ ರೈಸ್ ಆ್ಯಡ್ ಮಾಡಿಲ್ಲ, ನಾರ್ಮಲಿ ಸೋನಾ ಮಸೂರಿನ ಆ್ಯಡ್ ಮಾಡ್ತಿದ್ದೀನಿ. ನೀವು ಬೇಕು ಅಂದರೆ ಜೀರಾ ರೈಸ್ ಆ್ಯಡ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಚಿಕನಲ್ಲೇ ನೀರು ಚೆನ್ನಾಗಿ ಬಿಟ್ಕೊಂಡಿರೋದ್ರಿಂದ ನೀವು ನೀರನ್ನ ಸ್ವಲ್ಪ ಕಮ್ಮಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇದರಿಂದ ಉಡಿ ಉಡಿಯಾಗೋ ಆಗುತ್ತೆ, ಚೆನ್ನಾಗಿ ಅನ್ನ ಫ್ಲೇವರಾಗೂ ಚೆನ್ನಾಗಿ ಬರುತ್ತೆ. ಈಗ ನೀರನ್ನ ಮೆಸರ್ಮೆಂಟ್ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಒಂದು ನಮ್ಗೆ ಹೆಣ್ಮಕ್ಳಿಗೆ ಒಂದು ಕೆಟ್ಟ ಅಭ್ಯಾಸನ ಒಳ್ಳೆ ಅಭ್ಯಾಸನ ಗೊತ್ತಿಲ್ಲ, ಎಲ್ಲಾದರೂ ಏನಾದರೂ ತಿಂದರೆ ನಾವು ಅದು ಮನೇಲಿ ಬಂದು ಮಸ್ಟ್ ಆ್ಯಂಡ್ ಸ್ಟುಡ್ಡಾಗಿ ನಾವು ಟ್ರೈ ಮಾಡೇ ಮಾಡ್ತೀವಿ. ಅದು ಚೆನ್ನಾಗಿ ಬರುತ್ತಾ ಚೆನ್ನಾಗಿ ಬರಲ್ವಾ ಅದು ಸೆಕೆಂಡ್ರಿ, ಬಟ್ ಅದನ್ನು ನಾವು ನೋಡ್ಕೊಂಡಾದ್ಮೇಲೆ ಅದನ್ನು ಮನೆಯಲ್ಲಿ ನಮ್ಮ ಗಂಡ ಅಂತ ಇರ್ತಾರಲ್ಲ ಅವ್ರಿಗೆ ನಾವು ಟ್ರಯಲ್ ಮಾಡಲೇಬೇಕು. ಏಕೆಂದರೆ ಅವರೇ ಪಾಪ ನಮ್ಮ ಟ್ರಯಲ್ ಪ್ರಾಣಿಗಳು. ಚೆನ್ನಾಗಿ ಬಂದಿಲ್ಲ ಅಂದರೆ ಓಕೆ, ಅದನ್ನು ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ ಚೆನ್ನಾಗಿ ಬರುತ್ತೆ ಅಲ್ವಾ? ಬಟ್ ಟ್ರೈ ಮಾಡೋದು ಮಾತ್ರ ಬಿಡಬಾರ್ದು. ಇದು ಆಲ್ಮೋಸ್ಟ್ ಒಂದು 80% ರೆಡಿ ಆಗಿದೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲಿಟ್ಟು ನಾನು ಬೇಯಿಸ್ತಾ ಇದ್ದೀನಿ. ಓಕೆ, ಇದು ಆಲ್ಮೋಸ್ಟ್ ಈಗ ಆಗಿದೆ, ಒಂದು 80% ಕುಕ್ ಆಗಿದೆ. ಮೇಲ್ಗಡೆ ಒಂದು 2 ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ನಾನು ಅದಕ್ಕೆ ಒಂದು ಬಾಳೆ ಎಲೆ ಕ್ಲೋಸ್ ಮಾಡ್ತೀನಿ, ಫುಲ್ ಮುಚ್ಚೋಕ್ಕಾಗಲಿಲ್ಲ, ಸ್ವಲ್ಪ. ಈಗ ಕ್ಲೋಸ್ ಮಾಡಿ ಹಾಗೆ ಒಂದು ಲಿಡ್ ಕ್ಲೋಸ್ ಮಾಡೋಣ. ಇದನ್ನು ನಾನೊಂದು 20 ಮಿನಿಟ್ಸ್ ನಾನು ಸಿಮ್ಮಲ್ಲೇ ಇಡ್ತಾ ಇದ್ದೀನಿ. ಒಂದು ಮೇಲ್ಗಡೆ ಒಂದು ವೆಯ್ಟ್ ಇಟ್ಟು ಒಂದು 20 ಮಿನಿಟ್ಸ್ ನೀವು ಬಿಟ್ಬಿಡಿ ಅದನ್ನು. ಈಗ 20 ಮಿನಿಟ್ಸ್ ಆಗಿದೆ ನೋಡಿ, ರುಚಿ ರುಚಿಯಾಗಿರೋ ಹನುಮಂತು ಬಿರಿಯಾನಿ ರೆಡಿ ಆಗಿದೆ. ನೋಡೋಕ್ಕೆ ಸೇಮ್ ಹಾಗೆ ಕಾಣಿಸ್ತಿರೋದಲ್ಲದೆ ಟೇಸ್ಟು ಮಾತ್ರ ಸೇಮ್ ಹಾಗೇ ಇತ್ತು. ನೀವು ಮನೇಲಿ ಈ ಥರ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ಹನುಮಂತು ಬಿರಿಯಾನಿ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಹಾಗೆ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಪಕ್ಕಾ ನಾಟಿ ಸ್ಟೈಲ್ ಇರೋದ್ರಿಂದ ನೀವು ಹೆಂಗೆ ಮಾಡಿದ್ರೂ ಸೂಪರಾಗಿ ಬರುತ್ತೆ ಟೇಸ್ಟ್ ಅಂತೂ. ನೀವು ನನ್ನ ಪ್ರತಿ ವಿಡಿಯೋಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ, thank you for watching. Keep support me please.